ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಸೊಳ್ಳೆ ಕಚ್ಚಿದಾಗ ಅಥವಾ ಏನಾದರೂ ಒಂದು ತಿಂದಾಗ ಮೈನಲ್ಲಿ ರ್ಯಾಷಸ್ ಆಗತ್ತೆ, ತುರಿಕೆಗಳಾಗತ್ತೆ, ಕಜ್ಜಿ ಥರ ಆಗತ್ತೆ, ಕೀವು ಥರ ಆಗತ್ತೆ. ಇದು ಆಗ್ಲಿಕ್ಕೆ ಕಾರಣ ಏನಂತಂದ್ರೆ, ನಮ್ಮ ಸ್ಕಿನ್ನನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಮ್ಮ ಲಂಗ್ಸ್ ಮತ್ತು ಲಿವರ್. ಕಾಲಿನ ಭಾಗದಲ್ಲಿ ಏನಾದ್ರು ಆ ಥರ ಸ್ಕಿನ್ ಅಲರ್ಜಿ ಆಯಿತು ಅಂತಂದರೆ ಅದು ಸ್ಪ್ಲೀನ್ ಕಂಟ್ರೋಲ್ ಮಾಡುತ್ತೆ. ಮೇಲ್ಗಡೆ ಭಾಗದಲ್ಲಿ ಏನಾಯ್ತು ಆಯಿತು ಅಂತಂದರೆ ಲಂಗ್ಸ್, ಲಿವರು ಆ್ಯಂಡ್ ದೊಡ್ಡ ಕರಳು. ಇದಿಷ್ಟು. ಜೆನೆಟಿಕ್ ಏರಿಯಾದಲ್ಲಿ ತೊಡೆ ಸಂದಿನಲ್ಲಿ ತುರಿಕೆ ಆಯಿತು, ಆ ಥರ ಏನಾದ್ರು ಆಯಿತು ಅಂತಂದರೆ ಅದು ಲಿವರಿನ ತೊಂದರೆಯಿಂದ. ಈ ಕೈ ಮೇಲೆ ಸೊಳ್ಳೆ ಕಚ್ಚಿದಾಗ ತುರಿಕೆ ಆಯಿತು, ಕೀವಾಯಿತು, ಅಥವಾ ಅದರಲ್ಲೂ ಎರಡು ಎರಡು ನಮೂನೆ ಇದೆ. ರೆಡ್ ರ್ಯಾಷಸ್ ಆಗುತ್ತೆ, ಕೆಲವೊಂದ್ಸಲ ತುರಿಕೆನೂ ಆಗುತ್ತೆ, ಕೆಲವೊಂದ್ಸಲ ಬರೇ ರೆಡ್ ರ್ಯಾಷಸ್ ಆಗುತ್ತೆ ಅಷ್ಟೇ, ತುರಿಕೆ ಅಷ್ಟೇ ಇರೋದಿಲ್ಲ. ಕೆಲವೊಂದ್ಸಲ ತುಂಬ ತುರಿಕೆ ಆಗ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕು ಅಂತಂದರೆ, ಅದಕ್ಕೆ ಕಾರಣ ಪಿತ್ತ ಜಾಸ್ತಿ ಆಗಿರೋದ್ರಿಂದ ಹಾಗಾಗುತ್ತೆ. ಆ ನಮ್ಮ ದೇಹದಲ್ಲಿ ಆ ಬಾ ಆರ್ಗನ್ಗಳಲ್ಲಿ ಪಿತ್ತ ಜಾಸ್ತಿ ಆದಾಗ ಅದು ನಮ್ಮ ಚರ್ಮದ ಮೂಲಕ ಹೊರಗಡೆ ತೋರಿಸ್ಕೊಳ್ಳುತ್ತೆ. ಹಾಗಾದಾಗ ನೀವೇನು ಮಾಡಬೇಕು ಅಂತಂದರೆ ಈ ಎರಡು ಕಲರ್ನ ಉಪಯೋಗಿಸ್ಬೇಕು. ಒಂದು ಪರ್ಪಲ್ ಕಲರು, ಆ್ಯಕ್ಚುಲಿ ಯಾವುದೇ ಥರದ ಸ್ಕಿನ್ನಿನ ತೊಂದರೆಗೂ ಕೂಡ ಈ ಪರ್ಪಲ್ ಕಲರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಲಗೈ ಕಿರುಬೆರಳ ಮೊದಲನೇ ಗೆರೆ ಸುತ್ತ ಪರ್ಪಲ್ ಕಲರ್ ಹಚ್ಚಬೇಕು. ಇದು ಆಕಾಶ ತತ್ವವನ್ನು ಜಾಸ್ತಿ ಮಾಡುತ್ತೆ. ಎರಡನೇ ಗೆರೆ ಸುತ್ತ ಗ್ರೀನ್ ಕಲರ್ ಹಚ್ಚಬೇಕು. ಇದು ಲಂಗ್ಸ್ನಲ್ಲಿ ಹಾಕಿರ್ತಕ್ಕಂಥ ಪಿತ್ತವನ್ನು ಕಡಿಮೆ ಮಾಡುತ್ತೆ. ಇದನ್ನು ನೀವು ಎರಡರಿಂದ ಮೂರು ನಾಲ್ಕು ಗಂಟೆ ಕಾಲ ಇಟ್ಕೋಬಹುದು. ಒಂದು ವಾರ ಹಚ್ಚಿ ಸಾಕು. ಒಂದು ವಾರ ಹಚ್ಚಿದ್ರೆ ಕಂಪ್ಲೀಟ್ ವಾಸಿ ಆಗತ್ತೆ. ಬಿಡಿ, ಒಂದು ಮತ್ತೊಂದು ಎರಡು ವಾರ ಒಂದು ತಿಂಗಳು ಬಿಟ್ಟು ನೋಡಿ, ಮತ್ತೆ ಎಲ್ಲೋ ಒಂದು ಚೂರು ರ್ಯಾಷಸ್ ಆಯಿತು ಅಂತಂದರೆ ಇನ್ನೊಂದು ನಾಲ್ಕು ದಿವಸ ಹಚ್ಕೊಳ್ಳಿ ಅಷ್ಟೆ. ಒಂದೇ ವಾರಕ್ಕೆ ಕಂಪ್ಲೀಟ್ ವಾಸಿ ಆಗತ್ತೆ. ಸುಲಭವಾಗಿ ವಾಸಿ ಮಾಡ್ಕೊಳ್ಬೋದಂಥ ವಿಧಾನಗಳು. ಇದನ್ನು ನೀವು ಪ್ರಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.